ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡಬಹುದು ಮುಖೇಶ್ ಗೌಡ ಮತ್ತು ರಕ್ಷಾ ಗೌಡ ಅವ್ರದ್ದು ನಾನು ಫೇಸ್ನ ಸ್ವ್ಯಾಪ್ ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದೆ ಅಂತ ಮುಂದೆ ನೋಡ್ತಾ ಹೋಗಿ, ತುಂಬಾ ಎಂಜಾಯ್ ಮಾಡ್ತಾ ಹೋಗಿ ನೋಡ್ಬೋದು. ಅವರು ಹೇಗೆ ಎಕ್ಸಾಕ್ಟಾಗಿ ಮುಖೇಶ್ ಗೌಡ ಅವರು ಹುಡುಗಿ ಆದರೆ ಯಾವ ರೀತಿ ಕಾಣ್ತಾ ಇದ್ದಾರೆ ಅನ್ನೋದನ್ನು ನೀವು ನೋಡ್ಬೋದಾಗಿದೆ. ಈ ಪಿಕ್ಕನಲ್ಲಿ ತುಂಬ ಸುಂದರವಾಗಿ ಕಾಣ್ತಾ ಇದ್ದಾರೆ ಅನ್ಬೋದು. ಚೂರು ಏನು ಹುಡುಗಿಯ ವ್ಯತ್ಯಾಸನೇ ಇಲ್ಲ. ಇದು ನೋಡ್ಬೋದು ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾರೆ ಅಂತ. ನೀವು ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಕಾಣ್ತಾ ಇದ್ದಾರೆ ಇವರು ಅಂತ ಹೇಳಿ. ಹಾಗೆ ನಿಮಗೆ ಬೇರೆ ಯಾರ್ಯಾರ್ದು ಈ ರೀತಿ ಸ್ವ್ಯಾಪ್ ನೋಡೋದು ಇಷ್ಟ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದಕ್ಕೆ ವಿಡಿಯೋಕ್ಕೆ ಸಾಕಷ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆ ಇಲ್ಲಿ ನೋಡ್ಬೋದು ಇನ್ನೊಂದು ಪಿಕ್ನಲ್ಲಿ ಎಕ್ಸಾಕ್ಟಾಗಿ ಹೇಗೆ ಸೇಮ್ ಆಗಿ ಒಂದು ಹುಡುಗಿ ಥರನೇ ಕಾಣ್ತಾ ಇದ್ದಾರೆ. ಹುಡುಗಿ ಆದರೂ ಕೂಡ ಇಷ್ಟು ಸುಂದರವಾಗಿ ಇವರು ಕಾಣ್ಬೋದಾಗಿದೆ ಮುಖೇಶ್ ಗೌಡ ಅವರು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ರಕ್ಷಾ ಅವ್ರದ್ದು ಕೂಡ ಫೇಸ್ನ ಸ್ವ್ಯಾಪ್ ಮಾಡಲಾಗಿದೆ. ಇದು ಜಸ್ಟ್ ಫಾರ್ ಹಾಗೆ ಎಂಜಾಯ್ಮೆಂಟ್ಗೋಸ್ಕರ, ಹಾಗೆ ಫನ್ಗೋಸ್ಕರ ಅಂತ ಹೇಳ್ಬೋದಾಗಿದೆ. ಸುಮ್ಮನೆ ನೋಡಿ ಆನಂದಿಸೋಕ್ಕೋಸ್ಕರ ನೋಡ್ಬೋದು ರಕ್ಷಾ ಅವರು ಯಾವ ರೀತಿ ಕಾಣ್ತಾ ಇದ್ದಾರೆ. ಹುಡುಗ ಆದರೆ ಈ ರೀತಿಯಾಗಿ ರಕ್ಷಾ ಅವರು ಕಾಣೋದನ್ನು ನಾವು ನೋಡ್ಬೋದು. ಇನ್ನೊಂದಿಷ್ಟು ಪಿಕ್ಸ್ಗಳನ್ನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ಹೀಗೆ ಮುಂದೆ ನೋಡ್ತಾ ಹೋಗಿ ಅದಕ್ಕೆ ಗೊತ್ತಾಗುತ್ತೆ. ಹಾಗೆ ನಿಮಗೆ ಯಾರಾದರೂ ಬೇರೆಯವ್ರದ್ದು ಈ ರೀತಿಯಾಗಿ ಫೇಸ್ ಹುಡುಗಿ ಆದರೆ ಅಥವಾ ಹುಡುಗ ಆದರೆ ಹ್ಯಾಗೆ ಕಾಣ್ತಾರೆ ಅನ್ನೋದನ್ನು ನಿಮಗೆ ನೋಡಲು ಇಷ್ಟ ಆದರೆ ಪ್ಲೀಸ್ ಅದನ್ನು ನಮಗೆ ಸಜೆಸ್ಟ್ ಕೂಡ ಮಾಡ್ಬೋದು, ಕಮೆಂಟ್ ಕೂಡ ಮಾಡ್ಬೋದು. ನೋಡ್ಬೋದು ಯಾವ ರೀತಿ ಕಾಣ್ತಾ ಇದ್ದಾರೆ ರಕ್ಷಾ ಅವರು ಹುಡುಗ ಆದರೆ ಈ ರೀತಿ ಕಾಣ್ತಾ ಇದ್ದಾರೆ. ಇವರು ಕೂಡ ತುಂಬ ಸುಂದರವಾಗಿಯೇ ಕಾಣ್ತಾ ಇದ್ದಾರೆ ಹುಡುಗ ಆದರೆ ಅಂತ ಹೇಳ್ಬೋದು. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ನ ಬೆಳೆಸಿ. Thank you for watching friends.